ಆಟೋ ಓಡಿಸ್ತಾ ಇದ್ದೀರಾ?
ಸರ್, ನಾನು ಎರಡು ಸಾವಿರದ ಹದಿನೈದಿಂದ ಓಡಿಸ್ತಾ ಇದ್ದೀನಿ.
ಓಕೆ, ಸೊ ಏನು ಸಮಸ್ಯೆ ಆಯ್ತು ಇವಾಗ?
ತುಂಬ ಕಷ್ಟ ಇದೆ ಸರ್. ಈಗ ಇನ್ನೂ ಜಾಸ್ತಿ ತೊಂದರೆ ಆಗಿರೋದು.
ಈಗ rapido ಬಂದ್ಮೇಲೆ ಏನು ಪ್ರಾಬ್ಲಮ್ ಆಯಿತು? ಹಾಂ, ಹ್ಞೂ, ಹೌದಾ?
ಇನ್ನೂ ಜಾಸ್ತಿ ಅಂದರೆ ಹೊಟ್ಟೆಗೆ ತಿನ್ನಕ್ಕೆ ಆಯ್ತಾ ಇಲ್ಲ ನಮಗೆ, ಮಕ್ಕಳು ಮಕ್ಕಳಿಗೆ ಓದಿಸ್ಲಿಕ್ಕೆ ಆಯ್ತಾ ಇಲ್ಲ, ಸ್ಕೂಲ್ಗೆ ಕಳಿಸ್ಲಿಕ್ಕೆ ಆಯ್ತಾ ಇಲ್ಲ, ಸರಿಯಾಗಿ ಊಟ ಮಾಡೋಕೆ ಆಯ್ತಾ ಇಲ್ಲ, ಸಂಪಾದನೆ ಇಲ್ಲಲ್ಲ.
ಹ್ಞೂ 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 ಬಾಡಿಗೆ ಸಿಗ್ತಾ ಇಲ್ಲ.
ಇನ್ನೂರು ರೂಪಾಯಿ ಬೆಳಗಿಂದ ಸಂಜೆ ಗಂಟ.
ಹಾಂ ಹಾಂ, ಏನು ಮಾಡ್ತೀರಿ ಸರ್?
ಆ ಇನ್ನೂರು ರೂಪಾಯಲ್ಲಿ ನಾವು ಸಾಲ ಮಾಡಿರ್ತೀವಿ ಆಟೋ ಮೇಲೆ. ಒಂದೊಂದು ಆಟೋ ಮೇಲೆ ಮೂರು ಮೂರು ಲಕ್ಷ ಐದೈದು ಲಕ್ಷ ರೂಪಾಯಿ ಸಾಲ ಇರುತ್ತೆ.
ಹ್ಞೂ, ಹೌದು,
ಅದು ಹೆಂಗೆ ತೀರಿಸ್ಬೇಕು ನಾವು? ಈಗ ಬ್ಯಾಂಕಲ್ಲಿ ತಗೋ ಸಾಲನೇ ಮಾಡೋದು ಯಾರು ಸರ್?
ಎಲ್ಲ ಸಾಲ ಮಾಡೇ ತೊಗೊಂಡಿರ್ತಾರೆ, ಯಾರು ದೊಡ್ಡೇನು ಕ್ಯಾಶ್ ಏನು ಕೊಡೋಕ್ಕಾಗಲ್ಲ ಎಲ್ಲ.
ಸಂಪಾದನೆ ಎಲ್ಲ ಯಾರಿಗೂ ಇಲ್ಲ, ಯಾರು ಒಟ್ಟಿಗೆ ಕೊಟ್ಟು ಆಟೋ ತಗೊಳಕ್ಕಿಲ್ಲ.
ಹಾಂ, ಹ್ಞೂ ಹ್ಞೂ ಹ್ಞೂ
ಬ್ಯಾಂಕಲ್ಲಿ ಹೋಗಿ ಕೇಳಿದ್ರೆ ನಮ್ಗೆ ಆಟೋ ಲೋನ್ ಕೊಡಲ್ಲ.
ಹ್ಞೂ ಹ್ಞೂ
ಹೊರಗಡೆ ನಾವು ಲೋನ್ ತಗೋತೀವಿ, ಅಲ್ಲಿ ಬಡ್ಡಿ ಜಾಸ್ತಿ. ಅವ್ರಿಗೂ ಲೋನ್ ಕಟ್ಟಿಲ್ಲ ಅಂದರೆ ಅವ್ರು ಏನು ಮಾಡ್ತಾರೆ, ಎರಡು ತಿಂಗಳು ನೋಡ್ತಾರೆ, ಮೂರನೇ ತಿಂಗಳಿಗೆ ಎಳ್ಕೊಯ್ತಾರೆ.
ಕರೆಕ್ಟ್, ಅದನ್ನೇ ಎತ್ಕೊಂಡು ಹೋಗ್ತಾರೆ.
ನಮ್ಮ ಹೆಂಡತಿ ಮಕ್ಕಳು ಎಲ್ಲಿ ಬೀದಿ ಬರಬೇಕಾ?
ಹ್ಞೂ,
ಸರ್ಕಾರ ನಮಗೆ ಏನು ಸೌಲಭ್ಯ ಕೊಡ್ತಾ ಇಲ್ಲ.
ಆಯಿತು. ಈಗ ರ್ಯಾಪಿಡೋದವರು ಕೂಡ ಬದುಕೋ ಹಕ್ಕು ಅವ್ರಿಗೂ ಇದೆ.
ಏನು ಕೇಳ್ತಾ ಇದೆ
ನಿಮ್ಮ ಡಿಮ್ಯಾಂಡ್ ಏನಾಗಾರೆ ನೇರವಾಗಿ?
ನಮ್ದು ಹೇಳ್ತಾ ಇರೋದು ಅಂದರೆ ಬೈಕ್ ಟ್ಯಾಕ್ಸಿ ಸ್ಟಾಪ್ ಮಾಡಬೇಕು.
ಹ್ಞೂ, ಸ್ಟಾಪ್ ಮಾಡಿ, ಇಲ್ಲ ಅಂದರೆ ಕಾನೂನು ಅಡಿನಲ್ಲಿ ಬರಲಿ.
ಬೈಕ್ ಟ್ಯಾಕ್ಸಿ ನಾವು ಬರ್ತೀವಿ, ಇಲ್ಲ ಅಂದರೆ ನಮಗೂ ವೈಟ್ ಬೋರ್ಡ್.
ಕಾನೂನು ಇಲ್ಲದೆ ರೋಡಿಗೆ ಬಂದ್ಬಿಟ್ಟು ದುಡ್ಡು ಮಾಡ್ಕೊಂಡು ಹೋದ್ರೆ ಕಾನೂನು ಮಾಡ್ಕೊಂಡು ನೀವೆಲ್ಲ ಮಾಡ್ತಿರೋ ಏನು ಮಾಡಬೇಕು ಅಂತ?
ಈಗ ಬೈಕ್ ಟ್ಯಾಕ್ಸಿಗೆ ವೈಟ್ ಬೋರ್ಡ್ ಅದು ಓನ್ ಯೂಸ್ಗೆ ಕೊಟ್ಟಿರೋದು ಬೈಕ್ ಟ್ಯಾಕ್ಸಿ ಅಲ್ವಾ?
ಹಾಂ ಹಾಂ, ಹೌದು, ಓನ್ ಯೂಸ್ಗೆ, ಹೌದು.
ಆಟೋ ಏನಕ್ಕೆ ಕೊಟ್ಟಿರೋದು? ಎಲ್ಲೋ ಬೋರ್ಡು.
ಎಲ್ಲೋ ಬೋರ್ಡು ಕಮರ್ಷಿಯಲ್ಗೆ ಪ್ಯಾಸೆಂಜರ್.
ಇನ್ಶೂರೆನ್ಸ್ ಕಟ್ತೀವಿ, ರೋಡ್ ಟ್ಯಾಕ್ಸ್ ಕಟ್ತೀವಿ, ಎಸ್ ಟಿ ಕಟ್ತೀವಿ, ಎಲ್ಲ ಕಟ್ತೀವಲ್ಲ. ನಮಗೂ ಒಂದು ಕೆಲಸ ಮಾಡಿ ಸರ್, ನಮಗೂ ವೈಟ್ ಬೋರ್ಡ್ ಕೊಡ್ಬೇಡಿ, ಇನ್ಶೂರೆನ್ಸ್ ಕಟ್ಟಲ್ಲ, ಆಲ್ ಇಂಡಿಯಾ ಪರ್ಮನೆಂಟ್ ಕೊಳ್ಳಿ, ಎಲ್ಲಿ ಬೇಕಾದ್ರೆ.
ಹೌದಾ? ಹಾಂ, ಓಕೆ ಓಕೆ. ಹಾಂ, ಅಂದರೆ ಅವ್ರಿಗೆ ಹೆಂಗೆ ಅಲೋ ಮಾಡಿದ್ರೆ ನಮ್ಗೂ ಹಂಗೆ ಅಲೋ ಮಾಡಿ, ಇಲ್ಲ ಅವ್ರನ್ನೂ ಕೂಡ ಕಾನೂನು ಅಡಿ ಒಳಗಡೆ ತರಲಿ.
ಈಗ ಶ್ರೀರಂಗಪಟ್ಟಣ ಹೋದ್ರೆ ನಮ್ಗೆ ಕೇಸು, ಹಂಗೆ ಮಾಡಿ. ಶ್ರೀ ಈಗ ಟೂರಿಸ್ಟ್ ಬರ್ತಾರೆ ಸರ್, ಈಗ ಹೊರಗಡೆಯಿಂದ ಟೂರಿಸ್ಟ್ ಬರುತ್ತೆ.
ಹ್ಞೂ, ಹೌದಾ? ಹಾಂ ಹಾಂ, ಹ್ಞೂ
ಈಗ ಟೂರಿಸ್ಟ್ ಅವ್ರೇನು ಎಂಟುನೂರು ರೂಪಾಯಿ ಕೊಡ್ತೀನಿ ಸರ್, ಶ್ರೀರಂಗಪಟ್ಟಣ ಕರ್ಕೊಂಡು ಹೋಗಿ ಸುತ್ತಾಡ್ಕೊ ಬನ್ನಿ ಅಂತಾರೆ.
ಹ್ಞೂ ಹ್ಞೂ
ನಾವು ಹೋಗ್ಬೇಕಲ್ಲ. ಶ್ರೀರಂಗಪಟ್ಟಣ ಹೋದ್ರೆ ನಮ್ಗೆ ಫೈನು. ಯಾಕಂದರೆ ಮಂಡ್ಯ ಡಿಸ್ಟಿಕ್, ಅದು ಮಂಡ್ಯ ಡಿಸ್ಟಿಕ್ ಹದಿನೈದು ಕಿಲೋಮೀಟ್ರ್ ಒಳ ಹನ್ನೆರಡು ಹದಿಮೂರು ಕಿಲೋಮೀಟ್ರ್ ಒಳಗಡೆ ಕೊಟ್ಟಿರೋದು ನಮಗೆ.
ಹಾಂ, ಬಿಟ್ಟು ಹೋಗಂಗಿಲ್ಲ. ಹಾಂ, ಹ್ಞೂ, ರೇಡಿಯಸಲ್ಲಿ ಕೊಟ್ಟಿದ್ದಾರೆ. ಹಾಂ
ಬೈಕ್ ಅವ್ರು ಎಲ್ಲಿ ಬೇಕಾದ್ರೂ ಸುತ್ತಾಡ್ಬೋದು. ಹಂಗೂ ನಮಗೂ ವೈಟ್ ಬೋರ್ಡ್ ಕೊಳ್ಳಿ, ನಮಗೂ ಸರ್ಕಾರ ಅನುಮತಿ ಕೊಳ್ಳಿ.
ಹಾಂ, ಹ್ಞೂ ಓಕೆ.
ಸರ್ ಸರ್
ಅವ್ರುಗಳಿಗೆ ಇಷ್ಟೊಂದೆಲ್ಲ ಬೆನಿಫಿಟ್ಟು ಏನೇನು ಇಲ್ಲ, ನೀವೆಲ್ಲ ಕಟ್ಕೊಂಡ್ರು ಕೂಡ ನಿಮ್ಗೆ ಅನ್ಯಾಯ ಇದು.
ಏನು ಪೇಜ ಏನಿದೆ?
ಸರ್ ನನ್ನೊಂದು ಇದು ಮನವಿ.
ಹಾಂ
ಈಗ ಬೈಕ್ ಟ್ಯಾಕ್ಸಿ ಅನ್ನೋದು ಇದೆಯಲ್ಲ, ಇದನ್ನ ಮಾಡ್ತಾ ಇರೋರು ಯಾರು?
ಹಾಂ,
ಎಷ್ಟೋ ಜನ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಎಲ್ಲೋ ಒಬ್ಬೊಬ್ಬರು ಕಾಲೇಜ್ಗೆ ಹೋಗೋ ಹುಡುಗರು, ಕೆಲ್ಸಕ್ಕೆ ಹೋಗೋರು, ಸರಿನಾ ಸರ್?
ಹ್ಞೂ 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 ಹ್ಞೂ
ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಾದ್ರೆ ಪೆಟ್ರೋಲ್ ಕಾಸಾಗಲಿ ಎಣ್ಣೆ ಕಾಸಾಗಲಿ ಅಂತ ಹೊಡೆಯೋರು.
ಹ್ಞೂ ಹ್ಞೂ
Twenty four into seven insurance, F C, emission test ಪ್ರತಿಯೊಂದು ಮಾಡಿಕೊಂಡು ಗೌರ್ಮೆಂಟ್ಗೆ ನಿಯತ್ತಾಗಿ ಬಾಡಿಗೆ ಹೊಡಿತಾರೋದು ನಾವು.
ಕರೆಕ್ಟ್ ಕರೆಕ್ಟ್.
ಅವ್ರಿಗೆ ಯಾವಾಗ ಬೇಕೋ ಆನ್ ಮಾಡ್ಕೋತಾರೆ, ಯಾವಾಗ ಬೇಕೋ ಆಫ್ ಮಾಡ್ಕೋತಾರೆ, ಸರಿನಾ ಸರ್?
ಹ್ಞೂ ಹ್ಞೂ
ಗಾರ್ಮೆಂಟ್ಸ್ಗೆ ಹೋಗೋರು ಪ್ರತಿ ಒಬ್ಬರು ಸಹಿತ ಎಲ್ಲ ಡಬ್ ಡಬಲ್ ಕೆಲಸ ಹೋಗೋರು.
ಆಫೀಸರ್ ಕೆಲವೊಂದು ಸರ್ಕಾರಿ ಕೆಲಸ ಮಾಡ್ತಿರೋರು ತಗೊಂಡೋಗಿದ್ದಾರೆ.
ಆಫೀಸರು ಸಹಿತ ಇದ್ದಾರೆ ಸರ್, ನಾನೇ ಕೇಳಿದ್ದೀನಿ ಕರೆಕ್ಟು.
ಹ್ಞೂ, ನಾನು ಹೋಗಿದ್ದೀನಿ.
ಇವ್ರಿಗೆಲ್ಲ ಸಂಬಳ ಬರಲ್ವಾ?
ಹ್ಞೂ, ಹೌದು, ಅಲ್ಲಿಗೆ ಬರ್ತೀನಿ, ಅಲ್ಲಿಗೆ ಬರ್ತೀನಿ, ಒಬ್ಬೊಬ್ಬರ ಮಾತಾಡೋಣ, don't worry.
ನಮ್ಮ ಹೊಟ್ಟೆ ಮೇಲೆ ಯಾಕೆ ಹೊಡಿತಾವ್ರೆ? ನಮ್ಮ ಹೊಟ್ಟೆ ಮೇಲೆ ಯಾಕೆ ಹೊಡಿತಾ ಇದ್ದಾರೆ? ನಮ್ಮ ಹೊಟ್ಟೆ ಮೇಲೆ ಯಾಕೆ ಹೊಡಿತಾವ್ರೆ? ಈಗ ನಮಗೆ ಡಿ ಎಲ್ ಅಂತ ಕೊಟ್ಟಿದ್ದೀರಾ, ಪೊಲೀಸ್ ನಾವು ಕಳ್ಳರ ಪೊಲೀಸ್ ನಂಬರು ಅಂತ ಕೊಟ್ಟಿದ್ದೀರಾ, ಡಿಸ್ಪ್ಲೇ ಇರಬೇಕು, ಯೂನಿಫಾರ್ಮ್ ಹಾಕೊಂಡಿಲ್ಲ ಫೈನು ಎಲ್ಲ ಇರಬೇಕು.
ಹ್ಞೂ ಹ್ಞೂ ಪ್ಯಾನಿಕ್ ಬಟನ್ ಇರಬೇಕು.
ನಿಮಗೆ ಇನ್ಸೂರೆನ್ಸ್ ಕಟ್ಟಿಲ್ಲ ಅಂತ ಫಸ್ಟು ಚೆಕ್ ಮಾಡೋದೇ ಇನ್ಸೂರೆನ್ಸು ಎಲ್ಲ ಚೆಕ್ ಮಾಡ್ತೀರಾ.
ಹ್ಞೂ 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 ನಾನು ಕಳಿಸ್ಕೊಡ್ತೀನಿ ಬಿಡಮ್ಮ,
ಅದೇ ರೀತಿ ಅವರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಚೆಕ್ ಮಾಡಿ.
ಕಳಿಸ್ಕೊಡ್ತೀನಿ.
ಏನ್ ಸರ್, ಸರ್ಕಾರದವ್ರಿಗೆ ಕೇಳೋದಷ್ಟೇ, ಸಿದ್ದರಾಮಯ್ಯ ಸಾಹೇಬ್ರಿಗೂ ಆದ್ರೂ ಅಷ್ಟೇ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಕೂತಿರೋ ಎಂ ಪಿ ಎಮ್ ಎಲ್ ಎಗಳಿಗೂ ಕೇಳ್ತಾ ಇರೋದಿದೆ.
ಹ್ಮ್ ಹ್ಮ್ ಯಾವ ಸರ್ಕಾರ ಬಂದ್ರು ನಿಮ್ಮ ಬಡವರದ ಸಮಸ್ಯೆ ಕೇಳಲ್ಲ ಸರ್.
ದಯವಿಟ್ಟು ಬಡವರು ಕೇಳಲ್ಲ ಅಂದ್ರೆ ಸರ್, ಅರೇ
ಹಿಂಗೆ ಒದ್ದಾಡ್ಕೊಂಡು ಪ್ರತಿಭಟನೆ ಮಾಡ್ಕೊಂಡು ಕೇಸ್ ಹಾಕ್ಸ್ಕೊಂಡೆ ಒದ್ದಾಡ್ಬೇಕು.
ಸರ್, ಕೇಸು ಅಂತ ಅಂದ್ರೆ ಅವರು ತಿಳ್ಕೋಬೇಕು ಸರ್, ಜನಪ್ರತಿನಿಧಿಗಳಾಗಿ ಅವ್ರು ತಿಳ್ಕೋಬೇಕು, ನಾವು ಹೇಳೋದಲ್ಲ.
ಏನ್ ಮಾಡೋದು ತಿಳ್ಕೊಳಲ್ಲ ಸರ್, ಆ ಸ್ಟೇಜೇ ಹಂಗೆ ಅದು.
ಯಾಕೆಂದ್ರೆ ಇಷ್ಟು ಜನ ಓಟ್ ಹಾಕಿ ಗೆಲ್ಸಿರೋದು ನಾಳೆ ದಿನ ನಮ್ಗೆ ಒಳ್ಳೇದು ಮಾಡ್ತಾರೆ, ನಮ್ಗೆ ಒಳ್ಳೇದು ಮಾಡ್ತಾರೆ ಅಂತ ಕಾದಿದ್ದಕ್ಕೆ ಇವ್ರು ಒಳ್ಳೇದು ಮಾಡಬೇಕು.
ಹಾ ಹಾ
ಎಮ್ ಎಲ್ ಎ ಎಂ ಪಿಗಳು ವಿಧಾನಸೌಧದಲ್ಲಿ ಒಬ್ಬರೇ ಒಬ್ರು ಯಾರಾದ್ರೂ ಡ್ರೈವರ್ಗಳ ಪರವಾಗಿ ಈ ಒಂದು ಬೈಕ್ ಟ್ಯಾಕ್ಸಿ ಏನಕ್ಕೆ ಬಂತು, ಇದರಿಂದ ಎಷ್ಟು ಕುಟುಂಬ, ಯಾರೋ ಒಬ್ರು ಪುಣ್ಯಾತ್ಮರು ಹೇಳ್ತಾರೆ ವಿಧಾನಸೌಧದಲ್ಲಿ ಎಂಟು ಲಕ್ಷ ಜನ ಬೈಕ್ ಟ್ಯಾಕ್ಸಿ ಓಡಿಸ್ತಾರೆ ಅಂತ.
ಹ್ಮ್ ಹ್ಮ್ ಹ್ಮ್
karnataka ದಲ್ಲಿ ಎಷ್ಟು ಜನ ಆಟೋ, ಕಾರ್, ಕ್ಯಾಬು, ಗೂಡ್ಸ್ ಗಾಡಿ ಓಡಿಸ್ತಾ ಇದ್ದಾರೆ ಅಂತ ಇವ್ರಿಗೆ ಮಾಹಿತಿ ಇದೆಯಾ?
ಹ್ಮ್ ಹ್ಮ್ ಅದು ಜೀವನ ಕಟ್ಕೊಂತ ಇದ್ರೆ ಇದಕ್ಕೆ ಅವ್ರು ಟೈಮ್ ಪಾಸ್ ಕೊಡ್ಸಿರ್ಬೋದು ಕೆಲವರೆಲ್ಲ, ಕೆಲವರು ಇರ್ಬೋದು.
ಅವನಿಂದ ಎಷ್ಟು ಜನ ಕುಟುಂಬ ಇದ್ದಾರೆ? ಹೌದು ಸರ್, ಫಸ್ಟಿಂದ ದುಡಿತಾ ಇರೋದು ಅಂತ ಏನಕ್ಕೆ ಸರ್ ಕೊಟ್ರಿ?
ಹ್ಮ್
ಮತ್ತೆ ಎಲ್ಲದಕ್ಕೂ ಸಮಿತಿ ಮಾಡ್ತೀರಾ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು.
ಹ್ಮ್
ಫಸ್ಟು ಡ್ರೈವರ್ಗಳಿಗೆ ಏನಾರ ಕೇಳಿದ್ರ ಸರ್ ನೀವು ಯಾವುದೇ ಒಂದು ರೂಲ್ಸ್ಗಳು ತರಬೇಕಾದ್ರೆ?
ಹ್ಮ್
ಈಗ ನಮ್ಗೆ ಗೊತ್ತಿಲ್ದಲೆ ನಮ್ಮ ಹೊಟ್ಟೆ ಮೇಲೆ ಹೊಡೆಯಕ್ಕೆ ಬಂದಿದ್ದೀರಲ್ಲ, ಅದನ್ನ ನಾವು ನ್ಯಾಯವಾಗಿ ಕೇಳ್ತಾ ಇದೀವಿ.
ಹ್ಮ್ ಹ್ಮ್
ನಿಮ್ಗೆ ಅದು ಇಷ್ಟ ಇಲ್ಲ ಅಂತ ಅಂದ್ರೆ ಎಲ್ರಿಗೂ ಒಂದೊಂದು ತೊಟ್ಟು ವಿಷ ಕೊಟ್ಬಿಡಿ, ಡ್ರೈವರ್ಗಳೆಲ್ಲ ಸತ್ತೋಯ್ತೀವಿ, ನಮ್ಮ ಕುಟುಂಬಕ್ಕೆ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಕೊಟ್ಬಿಡ್ಲಿ ನಮ್ಮ ಹೆಂಡತಿ ಮಕ್ಕಳು.
ಯಾಕೆ ಎಷ್ಟೊಂದು ಸಿಟ್ಟು ಮಾಡ್ಕೊಂಬಿಟ್ರಿ? ಯಾಕೆ ಎಷ್ಟೊಂದು ನಿರಾಸೆ ಯಾಕೆ ಜೀವನದಲ್ಲಿ?
ಸರ್ ಸಿಟ್ಟು ಅಂದ್ರೆ ಇನ್ನೇನು ಸರ್? ಮತ್ತೆ ಒಂದಿನ ಸರ್,
ಜಿಗುಪ್ಸೆ ಅಷ್ಟು
ಬಾಡಿಗೆ ಆಟೋ ಮೂರ್ ಮೂರ್
ಒಂದ್
ಮಟ್ಟ ಜಿಗುಪ್ಸೆ ಕೊಟ್ಬಿಟ್ರ ಇವರು?
ಲಕ್ಷ ಬಂಡವಾಳ ಹಾಕ್ಬಿಟ್ಟು ಬೆಳಗ್ಗೆಯಿಂದ ಮುನ್ನೂರು ರೂಪಾಯಿ ಸಂಪಾದನೆ
ಸರ್
ಅಲ್ಲ, ಅಷ್ಟು ಮಟ್ಟ ಜಿಗುಪ್ಸೆ.
ಆಗಲ್ಲ ಸರ್, ಇನ್ನೇನ್ ಸರ್ ಮಾಡೋದು?
ಒಂದಿನಾರ ಸರಿ, ಎರಡು ದಿನ ಸರಿ ಇದು.
ಸರ್ ಇರಿ ಒಂದ್ ನಿಮಿಷ, ಇರಪ್ಪ, ಲೇ ಇರಿ ಇರಿ ಸರ್.
ಒಂದ್ ನಿಮಿಷ ಇರಿ ಇರಿ, ಆಯ್ತು, ನಿಮ್ಗೂ ಮಾತಾಡ್ತೀನಿ.
ಈಗ ಮೊನ್ನೆ ಇದೇ rapido ಬೈಕ್ನವರು ಇರಿ ಸರ್, ಮೊನ್ನೆ ಇದೇ rapido ಬೈಕ್ನವರು ಇದ್ರ ಹತ್ರ ಐಶ್ವರ್ಯ ಪೆಟ್ರೋಲ್ ಬಂಕ್ ಕೆಳಗಡೆ ಡೌನ್ ಅಲ್ಲಿ ಕಸ್ಟಮರ್ ಹಾಕೊಂಡು ಹೋಗ್ತಾ ಇದ್ರು.
ಹ್ಮ್ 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 ಓಕೆ, ನೀವು ಆಟೋದಲ್ಲಿ ಇದ್ರಿ?
ನಾವು ಹಿಂದ್ಗಡೆನೆ ಹೋಗ್ತಾ ಇದ್ದೋ, ನಾವು ಪ್ಯಾಸೆಂಜರ್ ಹಾಕೊಂಡಿದ್ದು, ಅವರು ಪ್ಯಾಸೆಂಜರ್ ಹಾಕೊಂಡು ಹೋಗ್ತಾ ಇದ್ರು. ನನ್ನ ನನ್ನ ಗಾಡಿಲೇ ಇದ್ದೆ.
ಆಟೋ. ಹ್ಮ್
ಹೋಯ್ತಾ ಇರ್ಬೇಕಾದ್ರೆ ಆಕ್ಸಿಡೆಂಟ್ ಆಯ್ತು ಆ ಗಾಡಿಗೆ, ಬೈಕ್ಗೆ.
ಹಾಂ ಹಾಂ ಹಾಂ
ಕಸ್ಟಮರ್ನ ಸರ್ ಬುಂಡೆ ಹೊಡೆದಾಯ್ತು ಕಸ್ಟಮರ್ಗೆ. ಕಸ್ಟಮರ್ನ ಬಿಟ್ಬಿಟ್ಟು ಆ ಗಾಡಿ ತಗೊಂಡು ಎದ್ಬಿಟ್ಟ ಅವನು.
ಹೌದಾ?
ನಾವು ಡ್ರೈವರ್ಗಳು ಆಂಬುಲೆನ್ಸ್ ಫೋನ್ ಮಾಡಿ ಆಂಬುಲೆನ್ಸ್ ಕಳಿಸಿ ಕೆ ಆರ್ ಎಸ್ ಹಾಸ್ಪಿಟ್ಲಿಗೆ ಗಾಡಿ ಕಳಿಸಿದೀವಿ ನಾವು.
ಹೌದಾ?
ಹಾ, ಇವ್ ಹಂಗಾರೆ ಇವ್ರು ಏನ್ ಮಾಡ್ತಾ ಇದ್ದಾರೆ ಸರ್ಕಾರದವರು?
ಯಾಕೆ? ಹ್ಮ್ ಹ್ಮ್
rapido ಬೈಕ್ ಏನಕ್ಕೆ ಸರ್, ಏನಕ್ಕೆ ಯೂಸ್ ಆಗುತ್ತೆ? ಒಂದು. ಎರಡನೇದು
ಅಂತ ಹೆಲ್ಪ್ ಮಾಡಿದವ್ರು ಕರ್ಕೊಂಬಂದಿಲ್ಲ, ಕಂಪ್ಲೇಂಟ್ ಹಾಕ್ಸಿದ್ದಾರೆ.
ಕಂಪ್ಲೇಂಟ್ ಹಾಕಿದ್ದಾರೆ, ಆಯ್ತು ಒಂದು ಸರ್.
ಹಾಂ
ಎರಡನೇದು, ಇವರು ಕಾಲೇಜ್ಗೆ ಹೋಗೋ ಹುಡುಗರು rapido ಮಾಡ್ತಾರೆ, ಗಾರ್ಮೆಂಟ್ಸ್ನವರು, ಆಯ್ತಾ?
ಹ್ಮ್
ನನಗೆ ಬೆಳಗ್ಗೆ ನಾನೇ ಹಿಡಿದಿದ್ದೀನಿ, ಗೌರ್ಮೆಂಟ್ ಎಂಪ್ಲಾಯ್, ಗೌರ್ಮೆಂಟ್ ಎಂಪ್ಲಾಯ್ ಬೆಳಗ್ಗೆ ನಾನೇ ಹಿಡಿದಿದ್ದೀನಿ ಅವ್ರನ್ನ ರೈಲ್ವೆ ಸ್ಟೇಷನ್ ಹತ್ರ.
ಸರ್ಕಾರಿ. ಹಾಂ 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 ಹ್ಮ್
ಗೌರ್ಮೆಂಟ್ ಎಂಪ್ಲಾಯ್ ಮೂವತ್ತೈದು ಸಾವಿರ ಸಂಬಳ ಅಂತೆ.
ಓಕೆ.
ಮೂವತ್ತೈದು ಸಾವಿರ ಸಂಬಳ ತಗೊಳ್ಳೋನ್ rapido ಹೊಡಿಬೇಕು. ಏ ಅವ್ನು ಸೋಕಿಗೆ ತಾನೇ ಮಾಡ್ತಾರೆ ಸರ್ ಅದನ್ನು.
ಹ್ಮ್ ಹ್ಮ್ ಮೂವತ್ತೈದು ಸಾವಿರ.
ಇನ್ಸಲ್ಟ್ ಮಾಡ್ಕೊಂಡು ಬಾಟ ಸೂ ಹಾಕೊಂಡು ಸೋಕಿಂಗ್ ಮಾಡ್ತಾರೆ ಇವರು.
ಹಾಂ ಹ್ಮ್ ಹ್ಮ್ ಓಕೆ, ಇಂಥವ್ರಿಂದಲೇ ನಿಮ್ಮ ಹೊಟ್ಟೆ ಮೇಲೆ ಹೊಡಿತಾರೆ ಇಂಥವ್ರೆ.
ನಾವು ಬದುಕ್ಬೇಕು ಅಂತ ಆಟೋ ತಗೊಂಡಿರೋದು. ಹೌದು, ನಾವು ಬದುಕ್ಬೇಕು ಅಂತ ತಾನೇ ಸರ್ ಆಟೋಗಳು ತಗೊಂಡಿರೋದು. ಮೂರ್ ಮೂರು ಲಕ್ಷ ಬಂಡವಾಳ ಹಾಕ್ಬಿಟ್ಟು ಒಂದೊಂದು ತಿಂಗಳು ಇ ಎಮ್ ಐ ಕಟ್ಟಕ್ಕಾಗಲ್ಲ ಸರ್ ನಾವು.
ಹೌದು ಹೌದು.
ಒಂದೊಂದು ಆಟೋ ಮೇಲೆ
ಇವ್ರ ಆ್ಯಪ್
ಎಸ್,
ಐದೈದು ತಿಂಗಳು ಇ ಎಮ್ ಐಗಳು ಪೆಂಡಿಂಗ್
ಇವ್ರ ಆ್ಯಪ್ಗಳನ್ನ ನಂಬ್ಕೊಂಡ್ತಾನೆ ಸರ್ ನಾವು ಗಾಡಿಗಳನ್ನ ಬಂಡವಾಳ
ಈಗ
ಅವ.
ಹಾಕಿರೋದು.
ಇತ್ತೀಚೆಗಷ್ಟೇ rapido ನ ಬಂದ್ ಮಾಡಿದ್ದಾರೆ.
ಆಗ್ತಾ ಇಲ್ಲ ಹೆಂಡ್ತಿ ಮಕ್ಕಳಿಗೆ.
ಬನ್ನಿ ಅಣ್ಣ.
ಈಗ ಅಂತದ್ರಲ್ಲಿ ಏನ್ ಮಾಡಕ್ಕಾಗುತ್ತೆ ಹೇಳಿ?
ಬನ್ನಿ ಬನ್ನಿ ಗುರುಗಳೇ,
ಹ್ಮ್ ಎಷ್ಟು ವರ್ಷದಿಂದ ಓಡಿಸ್ತಾ ಇದ್ದೀರಾ ನೀವು?
ಇ ಎಮ್ I ಕಟ್ಟೋದಿರ್ಲಿ ಸರ್. ಸರ್ ನಾವು ಹದಿನೈದು ವರ್ಷದಿಂದ ಓಡಿಸ್ತಾ ಇದೀವಿ ಸರ್.
ಓಕೆ, ಏನು ಪ್ರಾಬ್ಲಮ್ ಆಯ್ತು?
ಅದೇ ಸರ್, ಈಗೆಲ್ಲ ಹೇಳ್ತಾ ಇದಾರಲ್ಲ ಸರ್, ಅದೇ ಪ್ರಾಬ್ಲಮ್ ಸರ್.
ನಿಮ್ದೇನು ಪ್ರಾಬ್ಲಮ್ ಹೇಳಿ ಸರ್?
ಸರ್ ಈಗ ಒಬ್ಬ ಡ್ರೈವರ್ದು ಏನಿದೆ, ಎಲ್ಲ ಡ್ರೈವರ್ದು ಅದೇನೆ ಸರ್ ಇರೋದು.
ಎಲ್ಲ ಒಂದೇ ಕುಟುಂಬ ಸರ್ ಇದು.
ಎಲ್ಲ ಒಂದೇ ಕುಟುಂಬ ಇದು.
ಸರ್ ಡ್ರೈವರು ಅಂದ್ಮೇಲೆ ನಾನು ಅವನು ಇನ್ನೊಬ್ಬ ಹಂಗಿಲ್ಲ ಸರ್, ಎಲ್ಲರೂ ಒಂದೇ.
ನಾವೆಲ್ಲ ಒಂದು ಅಣ್ಣ ತಮ್ಮದಿರ್ತಾನೆ ಇದೆ ಹೊರತು ನಾವ್ ಯಾರು ಇದು ಮಾಡ್ಕೊಂಡಿಲ್ಲ ಸರ್.
ಹ್ಮ್ ಸರಿ, ಹಾ
ಸರ್, ನಾನೊಂದು ಕೇಳೋದು, ಕಾನೂನು ಏನೈತೆ, ಈಗ ಹೈಕೋರ್ಟಲ್ಲಿ ಕೇಸ್ ಐತೆ, ನ್ಯಾಯಾಧೀಶರು ಮೊನ್ನೆ ಏನು ಹೇಳೋರೆ, ನಾವು ಯಾವುದೇ ರೀತಿ ಅನು ಯಾವುದೋ ಅನುಮತಿ ಕೊಟ್ಟಿಲ್ಲ, ಓಲಾ ಊಬರ್ ಕಂಪ್ನಿಗಳಿಗೆ ಅನುಮತಿ ಕೊಟ್ಟಿಲ್ಲ ಅಂತ ಹೇಳೋರು.
ಹಾ ಈ ಕಡೆ ಬನ್ನಿ. ಹ್ಮ್ ಹ್ಮ್ ಹ್ಮ್
ಸೆಪ್ಟೆಂಬರ್ ಇಪ್ ಇಪ್ಪತ್ತೆರಡಕ್ಕೆ ವಿಚಾರಣೆ ಅಂತ ಹೇಳೋರೆ ಅಲ್ವಾ?
ನೆಕ್ಸ್ಟ್ ಕೆ ಹೌದು.
ಅಲ್ಲಿವರೆಗೂ ನೀವು ವೆಯ್ಟ್ ಮಾಡಿ, rapido
ಹ್ಮ್
ಏ ಬಿಡಪ್ಪ ಅಧ್ಯಕ್ಷರಿಗ.
rapido ಬೈಕ್ನವರೆಲ್ಲ ಏನು ಮಾಡಿ ವೆಯ್ಟ್ ಮಾಡಿ, ಅದಾದ್ಮೇಲೆ ಏನೋ ಏನು ತೀರ್ಮಾನ ಬರುತ್ತೋ ಅದ್ರ ಮೇಲೆ ನೀವು ಓಪನ್ ಮಾಡಿ.
ಹ್ಮ್ ಹ್ಮ್ ನೋಡೋಣ. ಓಕೆ
ಅದನ್ನ ಬಿಟ್ಬಿಟ್ಟು ನೀವು ಅನುಮತಿ ಇಲ್ಲ ಅಂದ್ರೆ ನೀವು ಆ್ಯಪ್ ಓಪನ್ ಮಾಡಿದ್ರೆ ಅಂದ್ರೆ ಆ್ಯಪ್ ಮೇಲೆ ಈಗ ಕೂಡಲೇ ಸರ್ಕಾರ ಕ್ರಮ ತಗೋಬೇಕು. ಅಲ್ಲಿವರೆಗೂ ನಾವು ಒತ್ತಾಯಿಸ್ತೀವಿ.
ಓಕೆ, ಆ್ಯಪ್ನೇ ಓಪನ್ ಮಾಡಕ್ ಬಿಡಬಾರ್ದು.
ಆಪ್ನೇ ಓಪನ್, ಆ್ಯಪಲ್ಲೇ ಆ ಬೈಕ್ ಅನ್ನೋದು ಬರಬಾರ್ದು ಅಲ್ಲಿವರೆಗೂ.
ಓಕೆ, ಕಾನೂನು ಮಾಡೋವರೆಗೂ.
ಸಿಕ್ ಕಾನೂನು ಮಾಡೋವರೆಗೂ, ಕಾನೂನು ಮಾಡೋರು ನೀವು ತಡಿಬೇಕು. ಈಗ ಊಬರ್ ಓಪನ್ ಇತ್ತು, ಒಂದಿನ ಯಾವಾಗ ನಾವೆಲ್ಲ ಸ್ಟ್ರೈಕ್ ಮಾಡ್ತೀವಿ ಅಂತ ಮುನ್ಸ ಮುನ್ಸೂಚನೆ ಕೊಟ್ವಿ, ಊಬರ್ ತೆಗ್ದಾಕವ್ನ ಇವಾಗ ಬೈಕ್ನ.
ಹ್ಮ್
ಹಾಗೆ rapido ಕಂಪ್ನಿ ಕೂಡ ಇವತ್ತು ಮುಚ್ಚಾಕ್ಬೇಕು ಬೈಕ್ ಬೈಕ್ ರ್ಯಾಪಿಡೋನ.
ಹ್ಮ್
ಅಲ್ಲಿವರೆಗೂ ನಮ್ಮ ಹೋರಾಟ ಮಾಟೆ ಮಾಡೇ ಮಾಡ್ತೀವಿ.
ಓಕೆ, ನೀವೇ ಬೆಳೆಸಿದ rapido ಕಂಪನಿ ಇವತ್ತು ನಿಮಗೇನೆ ಗುಂದೆ ಹೊಡಿತಾ ಇದೆ.
ಯಾಕಂದ್ರೆ ನಮ್ಗೇನೆ ಮುಳ್ಳಾಗಿ ನಮ್ಮ ಸಂಸಾರನೇ ಬೀದಿ ಬರ್ತವೆ ಸರ್. ಬೆಳಿಗ್ಗೆಯಿಂದ ಸರ್ ಇಲ್ಲಿ ಇಷ್ಟೊತ್ತವರೆಗೂ ಕೂಡ ಸರ್ ಒಂದ್ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಬಾಡಿಗೆ ಹೊಡೆದಿರ ಸರ್ ನಾವು ಇವತ್ತು ಬೆಳಿಗ್ಗೆಯಿಂದ.
ಸರ್, ಆರು ಗಂಟೆಗೆ ಬಂದು ಆರು ಗಂಟೆಗೆ ಬಂದಿರೋದು ಬೆಳಗ್ಗೆ
ಇವತ್ತು ಹಬ್ಬ ಸರ್,
ಹಾ
ಆರು ಗಂಟೆಗೆ ಬಂದು ಹತ್ತು ರೂಪಾಯಿ ಸಂಪಾದನೆ ಆಗಿಲ್ಲ ಸರ್. ಹತ್ತು ರೂಪಾಯಿ
ಹಬ್ಬ
ಹಾ ಇವತ್ತು ಹಬ್ಬ, ಹಬ್ಬಕ್ಕೆ ಕಾಸಿಲ್ಲ ನಮ್ಮ ಹತ್ರ, ಹಂಗ್
ಬೈಕ್ ನಾನು ಎಂಟ್ನೂರು ರೂಪಾಯಿ ಸಂಪಾದನೆ ಮಾಡೋನೆ.
ಬೈಕ್ ನೋನು.
ನಿಂತಿದೀವಿ.
ಬನ್ನಿ, ಎಂಟ್ನೂರು ರೂಪಾಯಿ ಸಂಪಾದನೆ ಮಾಡೋನೆ ಬೈಕ್ ನಾನು, ನಮ್ಗೆ ಹತ್ತು ರೂಪಾಯಿ ಇಲ್ಲ.
ಹ್ಮ್
ನೋಡಿ ಮೊಬೈಲ್ ಮೊಬೈಲ್
ಹಿಂಗಾಗ್ಬಿಟ್ರೆ ಹೆಂಗ್ ಸರ್ ನಮ್ ಜೀವನ ಮಾಡೋದು?
ಆಯ್ತು,
ಹಾ
ಆಮೇಲೆ ಇನ್ನೂ ಒಂದು ಕೇಳ್ತೀನಿ ಸರ್, ನಾನು ಒಬ್ಬ ಆಟೋ ಡ್ರೈವರ್ ಆಗಿ ಕೇಳಲ್ಲ, ಕಾನೂನು ಉಲ್ಲಂಘನೆ ಆಯ್ತೈತೆ ಅಂದ್ಮೇಲೆ ಒಬ್ಬ ಪಬ್ಲಿಕ್ ಆಗಿ ನೀನು ಮಾಡೋದು ತಪ್ಪು ಅಂತ ಕೇಳೋದು ನನ್ನ ಜವಾಬ್ದಾರಿ.
ಈಗ ಇಲ್ಲ. ಹ್ಮ್ ಹ್ಮ್ ಹೌದು, ಖಂಡಿತ ಕೇಳ್ಬೇಕು, ಎಲ್ರು ಕೇಳಬೇಕು.
ಈ ದೇಶದ ಪ್ರಜೆಯಾಗಿ ನನ್ನ ಜವಾಬ್ದಾರಿ ಅದು.
ಹೌದು.
ಈ ನೀನು ಮಾಡ್ತಿರೋ ತಪ್ಪು, ಕಾನೂನು ಉಲ್ಲಂಘನೆ ಆಗ್ತಿದೆ ಪಬ್ಲಿಕ್ ಅಲ್ಲಿ ಅಂತ ಕೇಳೋದು ನನ್ನ ಜವಾಬ್ದಾರಿ.
ಹ್ಮ್ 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 ಹ್ಮ್
ನೀನ್ ಯಾರು ಕ್ವಶನ್ ಮಾಡೋದಕ್ಕೆ ಅಂತ ನನ್ಗೆ ಕೇಳ್ತಾನೆ ಅಂದ್ಮೇಲೆ ಅವನ ಮೇಲೆ ಪೊಲೀಸರು ಕ್ರಮ ತಗೊಳ್ಳೇಬೇಕು.
ಹೌದು. ಈಗ ತಪ್ಪು ನಡೀತಾ ಇದ್ರು ನಾವು ಸುಮ್ಮನೆ ಕುತ್ಕೊಂಡ್ಬಿಟ್ರೆ ಮತ್ತೆ ನಾವೇ ತಪ್ಪು
ಅದಕ್ಕೆ ನಾವು ಒತ್ತಾಯಿಸ್ತಿರೋದು.
ಹೌದು ಸರ್.
ಮಾಡ್ದಂಗಲ್ವಾ?
ಮತ್ತೆ ಇನ್ನೂ ತಪ್ಪು ಜಾಸ್ತಿ ಆಯ್ತಿದೆ ಸರ್.
ಈಗ ಬ್ಯಾನ್ ಮಾಡ್ಬೇಕು, ಆಪ್ನ ಬ್ಯಾನ್ ಮಾಡಿ.
ಸರ್ ನೋಡಿ, ಬೆಳಗ್ಗೆ ಆನ್ ಮಾಡಿರೋದು ಒಂದ್ ರೂಪಾಯಿ
ಹೌದಾ?
ಒಂದು ಬುಕ್ಕಿಂಗ್ ಇಲ್ಲ,
ದುಡ್ಡು ಹೊಡೆದಿಲ್ಲ ಸರ್. ಇದು
ನಿಮ್ದುನು?
ಒಂದು ಬುಕ್ಕಿಂಗ್ ಇಲ್ಲ ಸರ್.
ಒಂದು ಬುಕ್ಕಿಂಗ್ ಇಲ್ಲ.
ಸರ್ ನೋಡಿ, ಆರಾರು
ಅಯ್ಯೋ,
ನೋಡಿ
ಗಂಟೆಗೆ ಓಪನ್ ಮಾಡಿರೋದು
ಇವತ್ತು ಹಬ್ಬ ಸರ್, ಐವತ್ತು ರೂಪಾಯಿ ತಗೊಂಡೋಗಿ ಬರೀ ಅರ್ಶಿನ ಕುಂಕುಮ ತಗೊಳಕ್ ಹೋಗಕ್ಕಾಯ್ತಿಲ್ಲ ನೋಡಿ.
ಈಗ ಇದೇ ರ್ಯಾಪಿಡೋನ ಅವನ ಹತ್ರ ಓಪನ್ ಮಾಡಿಸ್ತೀನಿ, ಎಷ್ಟು ಹೊಡೆದಿದ್ದಾನೆ ನೋಡಿ.
ಓಕೆ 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 ಹಾ
ಈಗ rapido ಬೈಕ್ ಹೊಡಿತಿದ್ದಾನಲ್ಲ, ಅವನ ಆ್ಯಪಲ್ಲೇ ತಗೊಂಬಂದ್ಬಿಟ್ಟು ಕರ್ಕೊಂಬಂದು ಓಪನ್ ಮಾಡಿಸ್ತೀನಿ ನೋಡಿ.
ಹ್ಮ್
ನಮ್ದು ಒಂದ್ ರೂಪಾಯಿ ಬುಕ್ಕಿಂಗ್ ಇಲ್ಲ ಸರ್.
ನೋಡಿ ಸರ್, ಆರು ಗಂಟೆಗೆ ಬಂದಿರೋದು.
ಓಕೆ.
ಏನ್ ಮಾಡೋದ ಈಗ?
ಇದೇ rapido ಓಪನ್ ಆಗಕ್ ಮುಂಚೆ ನಾವು
ಇಷ್ಟು ಜನ ಆಟೋ ಡ್ರೈವರ್ಗಳು ಏನಕ್ಕೆ ಬಂದು ನಿಂತ್ಕೋಬೇಕು
ಈಗ
ಹೊಡಿತಿದ್ ಕತೆನೇ ಬೇರೆ
ನಾವೀಗ?
ಇಷ್ಟೆಲ್ಲ ಕೇಸ್ ನಡೀತಾ ಇರ್ಬೇಕಾರೆ ಈ
ಸರ್ ನಾವು.
ಹಾ ಹಾ
ಆ್ಯಪ್ ನ ಬ್ಯಾನ್ ಮಾಡಿದ್ರೆ ನೀವೇ ಕ್ರಮ ತಗೊಳ್ತೀರಿ ಅಲ್ಲ, ನೀವೇ ಕರ್ಕೊಂಡ್ಬಂದು ಹಿಡಿಸ್ಬೇಕಲ್ವಾ?
ನಾವ್ ಯಾಕೆ ತಗೊಳ್ಳೋದು? ನಾವು ನಮ್ಗೂ ಅದಕ್ಕೂ ಸಂಬಂಧ ಇಲ್ವಲ್ಲ ಸರ್.
ಹೌದಲ್ಲ ಸರ್,
ಅಲ್ವಾ?
ಈಗ ನಾವಿಂದ
ಇವರು ಬ್ಯಾನ್
ಮಾಡ್ತಾ ಇಲ್ಲ ಅವರು
ರೋಡ್ಗೆ ಬರೋರಲ್ಲ ನಾವು.
ಮಾಡಲ್ಲ.
ಕೊನೆಗೆ ಏನೂ ಆಗ್ಲಿಲ್ವಾ, ನಾವೆಲ್ಲರೂ ಕೂಡ ಮೀಟರ್
ಹಾ ಹಾ
ಈಗ ಅವ್ರೇನ್ ಹೇಳ್ತಿದ್ರೆ
ಬಾಡಿಗೆನೆ ಹೊಡಿತೀವಿ.
ಹಾ ಮೀಟರ್ ಬಾಡಿಗೆ ಹೊಡಿತೀರಾ?
ನಾವೆಲ್ಲರಿಗೂ ಕೂಡ ನಾವು ಮೀಟರ್ ಬಾಡಿಗೆನೆ ಹೊಡಿತೀವಿ.
ಮೀಟ್ರೆ ಕೊಡ್ತೀವಿ ಬಿಡಿ ಸರ್,
ನೀವು ನಿಲ್ಸ್ಬಿಡಿ ಎಲ್ಲ ಆಪ್ನು, ಎಲ್ಲ ಆಪ್ನು ನಿಲ್ಸ್ಬಿಡಿ.
ಸರ್, ಮೀಟರ್ ಬಾಡಿಗೆ ಹೊಡಿತೀವಿ, ಎಲ್ಲ ಆಪಲ್ಲಿ ನಿಲ್ಸ್ಬಿಡಿ, ಯಾವ್ದು ಬೇಡಿ ಸರ್.
ಮೀಟ್ರೆ ಹೊಡೆಯೋದು
ಆಗಲ್ವಾ? ಎಲ್ಲ ಆಪ್ನು ನಿಲ್ಸ್ಬಿಡಿ, ನಮ್ಮ ಮೀಟರ್ ಬಾಡಿಗೆನೆ ಹೊಡಿತೀವಿ.
ಏರಿಯಾದಲ್ಲಿ ಒಂದೊಂದು ಸ್ಟ್ಯಾಂಡ್ ಮಾಡ್ಕೋತೀವಿ,
ಈ ಬುದ್ಧಿ ಹ್ಮ್
ಹಂಗ ಅದಕ್ಕೂ ಒಪ್ಪಲ್ಲ ಅಂತೀರಾ, ಆಯ್ತಾ? ಬೈಕ್ ಟ್ಯಾಕ್ಸಿ ನಿಲ್ಸಿ ನಮ್ಮ ಹೊಟ್ಟೆ ಜೀವನಕ್ಕಾರು ಬಿಡಿ ಅಂತ ಹೇಳಿದ್ರೆ ಅದಕ್ಕೂ
ಮೀಟರ್ ಹೊಡಿತೀವಿ ಎಲ್ಲಾರು.
ಹ್ಮ್
ಒಪ್ಪಲ್ಲ ಅಂತೀರಾ. ಇನ್ನೇನ್ ಮಾಡೋಣ ನಾವು auto drivers sir?
ಇವ್ರು ಏನು ಮಾಡಲ್ಲ ಅಂತಂದ್ರೆ ಸರ್ಕಾರದವ್ರು ಏನ್ ಮಾಡ್ತಾ ಇದಾರೆ
E M I ಕಟ್ಟಕ್ಕೆ ದುಡ್ಡು ಸಾಕಾಗ್ತಾ ಇಲ್ಲ.
ಹಾ
ಏನಕ್ಕೆ ದಿನಕ್ಕೆ ಐನೂರು ರೂಪಾಯಿ ಸಂಪಾದನೆ ಆಗ್ತಿಲ್ಲ ನಮ್ಗೆ.
ಸರ್?
ಓಕೆ ಓಕೆ
ಇಲ್ಲಿ ಎಲ್ಲೋ ಬೋರ್ಡ್ ಗಾಡಿ ತಗೊಂಡು ನಾವೇನು ಮಾಡಕ್ಕಾಯ್ತಲ್ಲ.
ಹಾ ಹಾ ಓಕೆ.
ವೈಟ್ ಬೋರ್ಡ್ ಗಾಡಿ ಕೊಟ್ಬಿಡಿ ನಮಗೂ ವೈಟ್ ಬೋರ್ಡ್ ಪರ್ಮಿಷನ್. ನಮ್ಗೆ ಎಲ್ಲೋ ಬೋರ್ಡ್ ಇನ್ಸೂರೆನ್ಸ್ ಕಟ್ಟಂಗಿಲ್ಲ, ಎಫ್ ಸಿ ಕಟ್ಟಂಗಿಲ್ಲ, ರೋಡ್ ಟ್ಯಾಕ್ಸ್ ಕಟ್ಟಂಗಿಲ್ಲ.
ಹ್ಮ್ ಹ್ಮ್ ಹೌದು.
ನಾವು ಅದನ್ನ ಹಾಕೊಂಡು ಹೊಡಿತೀವಿ, ಮೀಟರ್ ಸೀಲ್ ಇಲ್ಲ.
ಅವ್ನು ಕೆಲಸ ಮಾಡಿ ಹಾಗಾದ್ರೆ ಆಟೋನೇ ಬೇಡ, ನೀವು ಬೈಕಲ್ಲಿ ನೀವೇ ಬೈಕ್ ಮಾಡ್ಬಿಡಿ.
ಹ್ಞೂ, ನಾವು ಹೊಡಿತೀವಿ, ಕೊಟ್ಬಿಡಿ ನಮಗೂ ಪರ್ಮಿಷನ್. ಎಲ್ರು ಸರ್, ಮನೆಗೆ ಎರಡೆರಡು ನಿಲ್ಸಿದೀವಿ ನಾವು ಬೈಕ್ಗಳು, ಮನೆಗೆ ಎರಡೆರಡು ಇದೆ.
ಅಲ್ಲ ಅಲ್ಲ ಹೇಳಿದ್ದು ನಾನು ಸಪೋರ್ಟ್ ಮಾಡ್ತೀನಿ ಅಂತ ಅನ್ಕೋಬೇಡಿ. ಹಾ
ಇದಕ್ಕೆ ಮೂರ್ ಮೂರ್ ಲಕ್ಷ ಬಂಡವಾಳ ಹಾಕೊಂಡು ನಾವ್ ಆ ಕೆಲಸ ಮಾಡೋದು ನಮ್ಗೂ ಅವ್ರಿಗೂ ಏನ್ ಸರ್ ವ್ಯತ್ಯಾಸ?
ಹಾ
ನಮ್ಗೂ ಅವ್ರಿಗೂ ಏನ್ ಸರ್ ವ್ಯತ್ಯಾಸ?
ಅಲ್ಲ, ನೀವು ಜನಸೇವೆಗೆ ಬಂದಿರೋದು, ಆಟೋದವ್ರು ಸೇವೆಗೆ ಬಂದಿರುವಂಥದ್ದು ಅಲ್ವಾ?
ಹೌದು ಹೌದು ಸರ್. ಇಲ್ಲಿ ಇರೋರ್ಲಿ ಎಷ್ಟೋ ಜನ ಸರ್, ದೇವರಣ
ಸರ್. ಎಲ್ಲರೂ ಒಂದ್ ಒಳ್ಳೆ
ಎಷ್ಟೋ ಜನ ನೀವ್ ಅಂತೀರೋ ಬಿಡ್ತೀರೋ.
ಎಷ್ಟೋ ಜನ ಇನ್ನು ಊಟ ಮಾಡಿಲ್ಲ
ಹಾ ಹೇಳಿ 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 ಹೇಳಿ.
ಯಾರು ಒಬ್ರಿಗೆ ಏನು ಅಂತಲ್ಲ ಸರ್.
ಬಸ್ರಿ ಹೆಂಗ್ಸಾಲಿ ಇಲ್ಲ ಹಾಸ್ಪಿಟ್ಲ್ ಕೇಸಲ್ಲಿ ಅವ್ರ ದುಡ್ಡು ಇಸ್ಕೊಳ್ಳಲ್ಲ ನಾವು. ಎಷ್ಟೊತ್ತಲ್ಲಿ ಕರೆದ್ರು ಅಷ್ಟೊತ್ತಲ್ಲಿ ಹೋಯ್ತೀವಿ ಅಲ್ವಾ?
ಸರ್. ಎಷ್ಟೋ ಕರೆದ್ರು ಫ್ರೀ.